Oh, Happy, birthday Happy birthday to you Happy birthday to you

విడికి ఇక అన్నీ ఓగి రెండు వెల జనమో ఇంకేదా వలంతా ఇస్పెటే నా గిష్టమైనది జాగాయిది కన్స ప్రశ్నమైనా బాబ యావు దెబ్లో నీ దెబ్ల చెయ్యల నిష్టమైనది జాగాలి హ్మ్మ్ మనం దేగకు ప్రియ ఆ ఫోన్ ఆడింగర్ నే ఫోన్ చేస్తావు సరేనే ರವಿ ಇನ್ನು ಲೈಫಲ್ಲಿ ಮನುಷ್ಯನಿಗೆ ಎಷ್ಟೋ ಆಸೆಗಳಿರ್ತವೆ ಆಸೆಗಳು ನನಗೆ ಅದು ಬೇಕು ಇದು ಬೇಕು ಏನೇನೋ ಬೇಕು ಅಂತ ಆಸೆಗಳಿರ್ತವೆ ಆದರೆ ಇವತ್ತು ನನ್ನ ನಲವತ್ತ ಆರು ಮುಂದೆ ವರ್ಷದ ಹುಟ್ಟು ಹಬ್ಬವನ್ನು ಇವತ್ತು ನನಗೆ ಆಸೆ ಆಗಿರುವಂಥ ನನ್ನ ಆಸ್ತಿ ಇದೆಲ್ಲ ನನ್ನ ಆಸ್ತಿ ಈ ಆಸ್ತಿನಲ್ಲಿ ಇವತ್ತು ಇಲ್ಲಿ ನಾನು ಬರ್ತ್ಡೇನ ಆಚರಣೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು ಆಚರಣೆ ಮಾಡಿಕೊಂಡಿದ್ದೀನಿ ಎಲ್ಲ ನಮ್ಮ ಅಭಿಮಾನಿಗಳಿಗೂ ನಮ್ಮ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕು ಮುಂಭಾಗಲ್ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಎಲ್ಲರ ಜೊತೆ ನಾನು ಹುಟ್ಟುಹಬ್ಬನ್ನು ಆಚರಿಸ್ಕೋಬೇಕಾಗಿತ್ತು ಇದೇ ಸಂದರ್ಭದಲ್ಲಿ ರೀಸೆಂಟಾಗಿ ನಮ್ಮ ಆರ್ ಸಿ ಬಿ ಕಪ್ಪನ್ನು ಗೆದ್ದು ಬೆಂಗಳೂರಿಗೆ ಬಂದಂಥ ಸೆಲೆಬ್ರೇಷನಲ್ಲಿ ವಿಜಯೋತ್ಸವದಲ್ಲಿ ಹನ್ನೊಂದು ಜನ ನಮ್ಮ ಕರ್ನಾಟಕದ ರತ್ನಗಳು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರರು ನಮ್ಮ ಕೋಲಾರಿನ ಹೆಮ್ಮೆಯ ಪುತ್ರಿ ನಮಗೆ ತುಂಬ ಬೇಕಾಗಿರುವಂಥ ನಮ್ಮ ಸುರೇಶ್ ಬಾಬು ಅವರ ಮಗಳು ಈ ಇದರಲ್ಲಿ ನಮ್ಮ ಕೋಲಾರಿನ ತೀರ್ಕೊಂಡಿರ್ತಾರೆ ಈ ಸಾರ್ ಸಿ ಸಂಭ್ರಮಾಚರಣೆಯಲ್ಲಿ ಆದ್ದರಿಂದ ನನಗೆ ಅದ್ಧೂರಿಯಾಗಿ ಮಾಡಿಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಇವತ್ತು ಎಲ್ಲ ಈ ಗೋಮಾತೆಗಳ ಜೊತೆ ಯಾರೂ ಇಲ್ಲದೆ ನಾನು ನನ್ನ ಹೆಂಡತಿ ಮಕ್ಕಳು ನಮ್ಮ ಸುವಾಸು ಈ ಗೋ ಗೋಮಾತೆಗಳನ್ನು ನೋಡಿಕೊಳ್ಳುವಂಥ ನಮ್ಮ ರವಿ ಇವರೆಲ್ಲರ ಸಮ್ಮುಖದಲ್ಲೇ ಗೋಮಾತೆಗಳ ಸಮ್ಮುಖದಲ್ಲಿ ನಾನು ಭತ್ರೆಯನ್ನು ಆಚರಣೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟೆ ಅದರಿಂದ ಇಲ್ಲಿ ಆಚರಣೆ ಮಾಡ್ಕೊಂಡಿದ್ದೀನಿ ನನಗೆ ಫುಲ್ಲು ತೃಪ್ತಿಯಾಗಿದೆ ಸಂತೋಷ ಆಗಿದೆ ಖುಷಿಯಾಗಿದೆ ನಾನೀಗ ಗೋಮಾತೆಯಲ್ಲಿ ಕೇಳಿದ್ದೀನಿ ಗೋಮಾತೆಗೆ ಪೂಜೆ ಮಾಡುವಾಗ ಕೇಳಿರೋದು ಮುಂದೆ ಏನು ಹನ್ನೊಂದು ಜನ ತೀರ್ಕೊಂಡಿದ್ದಾರೆ ಅವ್ರ ಶಾಂತಿ ಸಿಗಲಿ ದೇವರು ಅವ್ರ ಕುಟುಂಬಕ್ಕೆ ಶಕ್ತಿ ತುಂಬಲಿ ಆ ಮಗು ಅವ್ರ ಮನೆಯಲ್ಲಿ ಅವ್ರು ಇನ್ನೊಂದು ಮಕ್ಕಳು ಯಾರಿಗನ್ನ ಮಕ್ಕಳಾಗಿ ಉಡ್ಲಿ ಅಂತ ಉಟ್ಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಗೋಮಾತೆಯಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ನಮ್ಮ ಗೋಮಾತೆಗಳೆಲ್ಲ ಇಲ್ಲಿದ್ದಾರೆ ಇವರು ಇದು ಹೆಂಗೆ ಅಂದರೆ ಗೋಮಾತೆ ಅಂದರೆ ಇಲ್ಲಿ ಯಾರನ್ನೂ ಬೇರೆಯವ್ರನ್ನೆಲ್ಲ ಹಲೋ ಮಾಡೋದಿಲ್ಲ ಯಾರನ್ನೂ ಒಳಗಡೆ ಬಿಡೋದಿಲ್ಲ ಇಲ್ಲೆಲ್ಲ ಸ್ವಂತ ಇದು ಸ್ವಂತವಾಗಿ ಮಾಡುವಂಥದ್ದು ಇದು ಯಾರೂ ಒಳಗಡೆ ಬಿಡೋದಿಲ್ಲ ಇಲ್ಲಿ ಆದ್ದರಿಂದ ಈ ಗೋಮಾತೆಗಳ ಜೊತೆಯಲ್ಲಿ ನನಗೆ ಆಚರಣೆ ಮಾಡಿಕೊಂಡು ತುಂಬ ಸಂತೋಷ ತಂದಿದೆ ಲೈಫಲ್ಲಿ ಎಷ್ಟು ಸಂತೋಷ ಪಟ್ಟಿದ್ದೀನೋ ಇವತ್ತು ಅಷ್ಟು ಸಂತೋಷವಾಗಿದೆ ಅಂತ ಹೇಳ್ತಾ ಕೋಲಾರ ಜಿಲ್ಲೆಯ ಜನತೆಗೆ ನಾನು ಹೃದಯಪುರಕ್ಕೆ ನಮಸ್ಕಾರಗಳು ಎಲ್ಲರೂ ಚೆನ್ನಾಗಿ ಇದು ಇದು ಎಂತ ಏನಲ್ಲ ಇರುತ್ತೆ ಚೆನ್ನಾಗಿ ಇದು ನಾನು ಆರೇಜ್ ಅಂತ ಅಂತೆ ಇದು ಟೂ ಇಯರ್ಸ್ ಬೇಕಿದೆ ಇಡೀ ಟೂ ಇಯರ್ಸ್ ಬೇಕಿದೆ ಮಲೆನಾಡುಗಿಂತ ನಮಗೆ ಮಲೆನಾಡುಗಿಂತ இது வச்சு சாயிவாலு ம் புல்லு மொன்ன காசிங் கிட்ட இது ராய்ச்சூர் அணி இடி புல்லு இது மொன அள்ளி குல்லு இது வச்சு காசர்கோடு காசர்கோடு இடி புல்லு இது வச்சு சாயிவாலு இது வச்சு கிர் இவி இவி இவீ ரெண்டு புல்லு இடி புல்லு இது மல்நாடு கிதா இது ரெண்டு பூங்கூரு இது ராட்டி அணி மொனி குஜராத் அது அது வச்சு மலை கிட்ட மூடு அது அள்ளிக்கார் பக்கல உண்டில் லக்னேஷ் ரோடு ಇದು ಹಳ್ಳಿ ಕರ್ಮ ಇದು ಪುಂಗನೂರು ನೈನ್ ತೃಪ್ತಿ ಅಂತ ಈ ಪಾಲ್ನ ಅಭಿಷೇಕ ಈ ಪಾಲು ಈ ಪದ್ದ ತೃಪ್ತಿ ದೀನ್ ಬ್ರೀಡೆ ದೀನಾ ಪಾಲ್ನೇ ಅಭಿಷೇಕ ನಯ್ಯ ಅಂತ ಪಾಲು ಅಂತ ದೀನ್ ಯಾವುದೇ ಇದು ವಚ್ಚಿ ಶಬರಿಮಲ ಮನ ಅಯ್ಯಪ್ಪ ಫೇಮಸ್ ದೀನಾವಲ್ ಪಾಲ್ ಆಫ್ ಇರ್ತೇ ಇದು ವಚಿ ಮಲ್ನಾಡು ಗಿಡ್ಡ ಅದ ಕಾಸರಗೋಡು ಒಕ್ಕೊ ವೆರೈಟಿ ಅನ್ನ ನಾಟಿ Pojďme to dám to. tu.